Fam, I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಇವತ್ತು ಸ್ಕೂಲ್ ಇದೆ, ಇವತ್ತು ಮಂಡೇ, ಅದಕ್ಕೆ ಸ್ನಾನ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆಗೋಗಿದೆ ಟೈಮು, ಇನ್ನೊಂದು 10 ನಿಮಿಷ ಇದೆ 9 ಗಂಟೆಗೆ. ಬೇಗನೆ ಸ್ಕೂಲ್ಗೆ ಹೋಗ್ಬೇಕು. ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮ ವೀಡಿಯೋ ಮಾಡ್ತಾರಂತೆ, ಅದನ್ನು ನಿಮ್ಗೆ ಹಾಕ್ತೀನಿ ನೋಡಿ. ಓಕೆ ಫ್ಯಾಮ್, ಸೊ ಫೈನಲಿ ಸ್ಕೂಲಿಂದ ಬಂದೆ. ಟೈಮ್ ಬಂದು 5 ಗಂಟೆ ಆಗಿದೆ. ಆವಾಗಲೇ ಬಂದೆ ನಾನು. ಬಂದು ಫ್ರೆಶ್ ಅಪ್ ಆಗಲಿಲ್ಲ, ಬಂದಷ್ಟು ನಾನು ಮನೇಲೆಲ್ಲ ಎತ್ತಾಕ್ಬಿಟ್ಟೆ. ಯಾಕಂದರೆ ಇವತ್ತು ಸೋಮವಾರ ಅಲ್ವಾ, ಒಂದು ಸ್ವಲ್ಪ ಹೆಲ್ಪ್ ಮಾಡೋದು ಅಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಇಲ್ಲ ಎಲ್ಲ ಎತ್ತಾಕ್ತೆ. ಅಂದರೆ ಹಾಸಿಗೆ ಮೇಲೆ ಇದ್ದಿದ್ದು ಏನೋ ಬಟ್ಟೆ ಬಿಸಾಕಿದ್ದೆ ಏನೋ ಎಲ್ಲ ಎತ್ತಾಕ್ಬಿಟ್ಟೆ. ಈಗ ಹಾಲು ತಂದು ಕೊಟ್ಟೆ ನಮ್ಮ ಅಪ್ಪಂಗೆ. ನನ್ನ ತಂಗಿ ಇನ್ನೂ ಬಂದಿಲ್ಲ, ಯಾಕಂದರೆ ಅವಳು ಬರ್ತಿದ್ದು 4:30ಗೆ ಬರ್ತಿದ್ಲು. 4:30ಗೆ ಅವಳು ಬಿಡ್ತಾರೆ, ಅಂದರೆ 4:40ಕ್ಕೆ ಮನೆಗೆ ಬರ್ತಿದ್ಲು. ಇವತ್ತು ಬಂದಿಲ್ಲ ಇನ್ನೂ, 5 ಗಂಟೆ ಆದರೂ. ಯಾಕಂದರೆ ಅವಳು ಹೋಮ್ವರ್ಕ್ ಬರ್ದಿಲ್ವಂತೆ ಇನ್ನೂ. ಅಲ್ಲಿ ಸ್ಟ್ರಿಕ್ಟು ಒಂದು ಸ್ವಲ್ಪ ಹೋಮ್ವರ್ಕ್ ಬರ್ದಿದ್ರೆ ಅಲ್ಲೇ ಇರ್ಸ್ಕೊಬಿಡ್ತಾರಂತೆ, ಅದಕ್ಕೆ ಅಲ್ಲೇ ಇದ್ದಾಳೆ. ನಮ್ಮಪ್ಪ ಹೋಗಿದ್ರು ಕೇಳ್ಕೊಬರೋಕೆ, ಅವಾಗ ಒಂದು ಬಟ್ಟೆ ಕೊಟ್ಟು ಕಳಿಸಿದ್ರೆ, ಅಂದರೆ ಅದು ಸ್ಯಾಟರ್ಡೆ ಯೂನಿಫಾರ್ಮು. ಅದು ಅನ್ಬಾಕ್ಸ್ ಮಾಡ್ತೀನಿ, ಇಲ್ಲಿದೆ. ಇದು ಕೋಟು ಮತ್ತು ಪ್ಯಾಂಟು, ಅಂದರೆ ಸಂಡೇ ಟು ಸಂಡೇ ಅಲ್ಲ, ಸ್ಯಾಟರ್ಡೆ ಹಾಕೊಂಡು ಹೋಗೋಕೆ ಇದು. ತೋರಿಸ್ತೀನಿ ರೀ. ಇದು ಜಾಕೆಟು, ಸ್ವೆಟರು ಇಲ್ಲಿದೆ ನೋಡಿ, Saint Joseph school. ನನ್ನ ತಂಗಿಗೆ ಫಿಟ್ ಆಗೋ ಸೈಜ್ ಅನಿಸುತ್ತೆ. ಅವಳು ನೋಡ್ಬಿಟ್ಟೆ ತಗೋಬೇಕಂತೆ. ಒಂದು 34 ತಗೊಂಡಿದ್ದಾಳೆ ಸೈಜು. ಒಟ್ನಲ್ಲಿ ಚೆನ್ನಾಗಿದೆ. ನೆಕ್ಸ್ಟು ಪ್ಯಾಂಟು. ಈ ಕಡೆ ಓಪನು ಇಲ್ಲಿ. ಗೈಸ್, ಇವಳಿಗೆ ದೊಡ್ಡದಾಯಿತು ಇದು ಸೈಜು, ಯಾಕಂದರೆ ಅವಳು ಸಣ್ಣ ಕೋಳಲ್ಲ. ಆದರೂ ಒಂದು ಸ್ವಲ್ಪ ಸ್ಟಿಚ್ ಮಾಡಿಸ್ಕೋಬೇಕಾಯ್ತೆ, ಸರಿಯಾಗಿ ಆಗುತ್ತೆ. ಬಂದಾಗ ಅವಳಿಗೆ ಹಾಕಿ ತೋರಿಸ್ತೀನಿ, ನೀವು ನೋಡಿ. ಆದರೆ ಇದೊಂದು ಸ್ವಲ್ಪ ದೊಡ್ಡದಾಯಿತು. ಒಟ್ಟಿನಲ್ಲಿ ಸೈಡೆಲ್ಲ ಚೆನ್ನಾಗಿದೆ ಬಟ್ಟೆ.
ಆದರೂ ದುಡ್ಡು ಜಾಸ್ತಿ ಹೇಳ್ತಾರೆ. ಬನ್ನಿ, ಈಗ ಊಟ ಮಾಡಿಲ್ಲ ನಾನು ಬಂದಾಗಿಂದ ಬಾತಿದೆ, ಅದನ್ನೇ ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಅಂಗಡಿನೂ ನೋಡ್ಕೋಬೇಕು ನಾನು, ಅಪ್ಪ ನಗರಕ್ಕೆ ಬೇಕಾದ್ರೆ ಹೋಗ್ಬೇಕು. ಆಮೇಲೆ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಇವತ್ತು ಸ್ಕೂಲು ಫಸ್ಟ್ ಡೇ ಆದ್ದರಿಂದ, ಫಸ್ಟ್ ಡೇ ಆದ್ರೂ ಏನೂ ಅಷ್ಟೊಂದು ಅಂದರೆ ಸುಮ್ಮ ಕುತ್ಕೊ ಹೋಗೋದು ಅದಿಲ್ಲ. ಫಸ್ಟ್ ಡೇ ಅಂದರೆ ಒಂದು 2-3 ಲೆಸನ್ ಮಾಡಿದ್ರು. ಅಂದರೆ ಒಂದೊಂದು ಸಬ್ಜೆಕ್ಟಲ್ಲಿ ಒಂದೊಂದು ಲೆಸನ್ ಮಾಡ್ಕೊ ಬರ್ತಾರೆ. ಈಗಿಂದ ಫಸ್ಟ್ ಡೇಯಿಂದನೇ ಮಾಡ್ತಾರೆ. ಯಾಕಂದರೆ ಹೋದ ಸತಿ ಏನಾಯ್ತಂದರೆ ಒಂದು 5 ಲೆಸನ್ 6 ಲೆಸನ್ ಅಷ್ಟೇ ಕೊಡೋಕ್ಕಾಗಿದ್ದು. ಯಾಕಂದರೆ ಅವ್ರು ಫಸ್ಟಿಂದನೇ ಲೇಟಾಗಿ ಮಾಡಿಬಿಟ್ರೆ ಈಗ ಕೊನೆಯಲ್ಲಿ ನೋಡಿ ಈಗ ಸಮಸ್ಯೆ ಆಗುತ್ತೆ, ಬೇಗ ಬೇಗನೆ ಮುಗಿಸ್ಬೇಕು ಆ ಥರ ಬರುತ್ತೆ. ಆದರೆ ಈಗಿಂದ ಫಸ್ಟ್ ಫಸ್ಟೇ ಬೇಗ ಬೇಗನೆ ಸ್ಟಾರ್ಟ್ ಮಾಡ್ಕೊ ಹೋಗ್ತಾರೆ. 10-10 ಲೆಸನು 7-7 ಲೆಸನ್ ಆ ಥರ ಕೊಡ್ತಾರೆ. ಸೆಕೆಂಡ್ ಸೆಮ್ಗೆ ಪ್ರಿಪರೇಷನ್ ಆಗಬೇಕು. ಬನ್ನಿ ಇವಾಗ ಊಟ ಮಾಡ್ಕೊಂಡು ಮುಂದೆ. ಗೈಸ್, ಬಟ್ಟೆ ಹಂಗೆ ಮಡ್ಚಾಕ್ಬಿಟ್ಟೆ. ಯಾಕಂದರೆ ಅವಳು ಹೊಸದಲ್ವ ಬಟ್ಟೆ ತಂದಿರೋದು, ಅವಳೇ ಓಪನ್ ಮಾಡಬೇಕು ಅಂತಂತಾಳೆ ಬಂದಾಗ. ಅದಕ್ಕೇ ಆ್ಯಸ್ it is ಹೆಂಗಿತ್ತು ಹಂಗೆ ಮಡ್ಚ್ಬಿಟ್ಟಿದ್ದೀನಿ ಎರಡನ್ನೂ. ಈಗ ಅವಳ ಜಾಗದಲ್ಲಿ ಮಡಗ್ಬಿಡ್ತೀನಿ, ಇಲ್ಲಾಂದರೆ ಏನಕ್ಕೆ ಎತ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತಾಳೆ. ವೀಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ನಾನು ಓಪನ್ ಮಾಡಿದ್ದೆ ಅಂತ. ಬನ್ನಿ ಊಟ ಮಾಡ್ಕೊಂಡು ಮುಂದೆ ನೋಡ್ಕೊಂಡು ನೋಡ್ತೀನಿ. ಓಕೆ ಗೈಸ್, ಸೊ ನನ್ನ ತಂಗಿ ಬಂದಳು, ಬಂದು ಬಟ್ಟೆ ಚೇಂಜ್ ಮಾಡ್ಕೊಂಡು ಏನದು ಸ್ಯಾಟರ್ಡೇದು ಹಾಕೊಂಡಿದ್ದಾಳೆ ಬಟ್ಟೆ, ನೋಡಿ ತೋರಿಸ್ತೀನಿ ನೋಡಿ.
ಟ್ರ್ಯಾಕ್ ಸೂಟ್.
ಚೆನ್ನಾಗೈತಾ?
ನನಗೂ ಗೊತ್ತಿರಲಿಲ್ಲ ಈ ಥರ ಇರುತ್ತೆ ಅಂತ.
ಚೆನ್ನಾಗೈತೆ ಎಲ್ಲ, ಕಾಲ ಹತ್ರ ಎಲ್ಲ ಕಂಫರ್ಟಬಲ್ ಐತೆ. ಎಷ್ಟು ಅಮ್ಮ ಇದಕ್ಕೆ?
500.
540 ಅಲ್ವಾ?
500.
500. ಒಟ್ನಲ್ಲಿ ಯೂಸ್ ಆಗುತ್ತೆ ಇದು ಅಲ್ವಾ, ಒಂದು 2-3 ವರ್ಷ. ಇಂಗ್ಲೀಷ್ ಮೀಡಿಯಮ್ಗೆ ಹೋದಾಗಲೂ ಇದನ್ನೇ ಹಾಕಬೇಕಾ?
ಇಲ್ಲ, ಇಂಗ್ಲೀಷ್ ಮೀಡಿಯಂಗೆ ಬೇರೆ ಥರ ಕಲರ್.
ಹೌದಾ? ಹಾಗಾದ್ರೆ ನೆಕ್ಸ್ಟ್
ಈ ಥರದ್ದೇನೆ ಇಲ್ಲ, ಇನ್ನು ಮಾತ್ರ ಬ್ಲೂ.
ಬ್ಲೂನಾ? ಕನ್ನಡ ಮೀಡಿಯಮ್ ಅವ್ರದ್ದೇ ಚೆನ್ನಾಗೈತೆ ಹಾಗಾದರೆ ಎಲ್ಲೋದು ಅಲ್ವಾ? ನಮಗೂ ಬ್ಲೂ ಕಲರ್ದು ಪ್ಯಾಂಟು, ಎಲ್ಲೋದು ಎಲ್ಲೋ ಸೈಡ್ದು ಸ್ಟಿಕ್ಕರು. ಬನ್ನಿ ಗೈಸ್, ಊಟ ಆಯಿತು ಇವಾಗ. ಈಗಲೇ ನೆನ್ನೆ ಶನಿವಾರ ಜಾಸ್ತಿ ಐಟಮ್ ತಂದಿದ್ದೀರಾ. ಆಮೇಲೆ ಈಗ ಟೈಮು ಆಗೋಗುತ್ತೆ. ಇದೊಂದು 3 ಐಟಮ್ 4 ಐಟಮ್ಗೆ ಅಲ್ಲಿ ದೂರ ಏನಕ್ಕೆ ಹೋಗೋದು ಅಂತ ಹೋಗಲ್ಲ, ನಾಳೆ ಹೋಯ್ತಾರಂತೆ. ನಾನು ಈಗ ಹೋಮ್ವರ್ಕ್ ಮಾಡಬೇಕು. ಮೊದಲನೇ ದಿನವೇ ಹೋಮ್ವರ್ಕ್ ಕೊಟ್ಬಿಟ್ಟಿದ್ದಾರೆ. ಕನ್ನಡ ಕ್ಲಾಸ್ ವರ್ಕ್ ಬರ್ದಿದ್ದೀನಿ, ಅಲ್ಲೇ ಬರ್ಕೋತೀನಿ ನಾನು ಒಂದು 2-3. ಈಗ ಕನ್ನಡ ಹೋಮ್ವರ್ಕ್ ಬರೀಬೇಕು, ಆಮೇಲೆ ಇನ್ನೇನಿಲ್ಲ ಅಷ್ಟೇ. ಕನ್ನಡ ಒಂದು ಹೋಮ್ವರ್ಕು ಅಷ್ಟೇ ಬರೀಬೇಕು. ಅದನ್ನು ಹೋಮ್ವರ್ಕ್ ಎಲ್ಲ ಮುಗಿಸಿ ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಹೋಮ್ವರ್ಕ್ ಹೆಂಗೆ ಬರೆದೆ ಅಂತ.
ಸೊ ಹೋಮ್ವರ್ಕ್ ಬರ್ದಾಯಿತು. ಅಂದರೆ ಅದು ಹೆಂಗೆ ಕೊಟ್ಟಿದ್ದಾರೆ ಅಂದರೆ, ಈಗ 4 ದಿನ ಟೈಮ್ ತೊಗೊಳ್ಳಿ, ಒಂದೂವರೆ ಪ್ಯಾರ ಇಲ್ಲ 2 ಪ್ಯಾರಾನ ಬಿಡಿಸಿ ಬಿಡಿಸಿ ಬರಿಬೇಕು. ಈಗ ಮತ್ತು ಪ್ಲಸ್ ತಲೆ ಕೊಟ್ಟು ಸಿಂಬಲ್ ಹಾಕ್ಬೇಕು ಹಿಂಗೆ ಮೇಲೆ, ಆ ಥರ ಬರಿಬೇಕು. ಹೋಮ್ವರ್ಕ್ ಬರ್ದಾಯ್ತು. ನಮ್ಮಮ್ಮ ಈಗ ಹೋಗಿ ನಾನು ಹೂ ತಂದು ಕೊಟ್ಟೆ ಪೂಜೆ ಮಾಡೋಕ್ಕೆ. ಈಗ ನಾನು ಎಡಿಟಿಂಗ್ ಮಾಡಬೇಕು. ಬನ್ನಿ ಎಡಿಟಿಂಗ್ ಮಾಡೋಣ. ಎಡಿಟಿಂಗ್ ನಂತರ ನಾನು ನಮ್ಗೆ ಊಟಕ್ಕೆ ಕಳಿಸ್ಬೇಕು. ಬನ್ನಿ ಕಳ್ಸೋಣ. ಓಕೆ ಫ್ಯಾಮ್ಸ್, ಅಂಗಡಿಗೆ ಬಂದಿದ್ದೀನಿ. ನಮ್ಮ ಅಪ್ಪ ಊಟಕ್ಕೆ ಹೋದರು.
ಫ್ಯಾಮ್ಸ್, ನಮ್ಮಪ್ಪ ಅಂಗಡಿಗೆ ಬಂದರು, ನಾನು ಮನೆಗೆ ಬಂದೆ. ಊಟ ಇದು ನಂದು ಅನ್ನ ಸಾಂಬಾರು ಮಾಡಿದರು. ಟೈಮ್ ಬಂದು 10:20 ಆಗಿದೆ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, take care, good night, see you later.